ಹೋಗತ್ತೆ ಎಲ್ಲ ದುಡ್ಡು ಬೇರೆ ಬೇರೆ ಏನಿಲ್ಲ.
ಯಾವ್ದು ಹೇಳಿರಿ? ಯಾರು ಕೇಳ್ರಿ.
ತಡ್ರಿ, ನೀವು ಹಂಗಾರೆ ಪಿ ಆರ್ ಕೆ ಬೇರೆ ಐತ್ರಿ?
ಹೌದು, ಪಿ ಆರ್ ಕೆ ಬೇರೆ ಇನ್ಶೂರೆನ್ಸ್ ರೀ ಅದು.
ಎಲ್ಲಿ ಎಲ್ಲಿ ಕೊಟ್ರಿ ರೆಸಿಪ್ಟ್ ಅಂತ?
ರಿಸಿಪ್ಟ್ ಕೊಟ್ಟಿರ್ತೇವೆ ನಾವು.
ಎಲ್ಲಿ ಕೊಟ್ಟಿರ್ತೀರಿ?
ಯಾಕೆ ಅನ್ಸರ್ತೀವಿ?
ಯಾವ್ದು ಇಲ್ಲ ಹೋಗ್ರಿ ಸರ.
ಯಾಕೆ ಬುಕ್ ಅನ್ಸರಂಗಿಲ್ಲ?
ಬುಕ್ ಬೇಡ್ರಿ. ಆ ಬುಕ್ ಮತ್ತೆ ನಾನು ಹೊಳ್ಳಿ ತೆಗೆದ್ರೆ ಮತ್ತೆ ತಲೆ ಕೆಡ್ತೈತೆ, ಸುಮ್ಮನೆ.
ತೆಗೀರಿ, ನಾವು ತೋರಿಸ್ತೀವಿ.
ನಂಗೆ ಆ ಬುಕ್ ದಾಖಲೆ ಬ್ಯಾಡ್ರಿ. ನೀವು ನನಗೇನು ಹೇಳಕ್ ಇದು, ನೀವು ನೀವು ಹೊಳ್ಳಿ ನಿಮ್ಮ ಒಬ್ಬೊಬ್ಬರ ಒಬ್ಬರ ಬೇರೆ ಬಂದ್ರೆ ಈ ಧರ್ಮಸ್ಥಳ ಸಂಘ ಅಂದ್ರೆ ನಂಗೆ ಗೊತ್ತೈತೆ, ಸಾವಿರ ಮಂದಿ ಬರ್ತಾರೆ, ಸಾವಿರ ಮಂದಿ ಸಾವಿರ ಮಂದಿ ಹೇಳ್ಕೊಂಡು ಕುಂದ್ರಕ್ಕಾಗಲ್ಲ.
ಹಾ, ಮತ್ತೆ ನೀವು ದಾಖಲೆ ಕೇಳಿ. ಹ್ಮ್. ಹಾ ಹಾ ಹಾ, ಹೇಳ್ರಿ.
ಒಂದೇ ಫೈನಲ್ ಒಂದ್ಸಲ ಹೇಳಿ. ಮತ್ತೆ ಈಗ ಮತ್ತೆ ಹೊಳ್ಳಿ ಹೇಳ್ತೀನಿ, ಎಲ್ ಐ ಸಿ ಬಾಂಡಿಂದು ಯಾವುದೂ ಇಲ್ಲ ಪ್ರೂಫ್ ನಮ್ಮ ಹತ್ರ, ಹೌದ್ರೆ?
ಯಾಕೆ ಇರುದಿಲ್ಲ ಪ್ರೂಫ್?
ಎಲ್ಲಿ ಐತ್ರಿ ಪ್ರೂಫ್ ನಮ್ಮ ಹತ್ರ?
ಏಯ್ಟಿ ಫೋರ್ ಕೊಟ್ಟಿರ್ತೀವಲ್ಲ ಪ್ರೂಫ್.
ಅಷ್ಟು
ಅವ್ರು ಹೇಳಿ
ಹಾ, ಹೇಳಿ.
ನೀವು ಅಲ್ಲಿ ಕೊಡ್ರಿ.
ಹಾ, ಕೊಡ್ತೀವಿ ಕೊಡ್ತೀವಿ.
ನನಗೆ ಪ್ರೂಫ್ ಅಂತ ಏನ್ರ ನಾನು ಎಲ್ಲಿ ಕೊಟ್ಟಿರಿ?
ಬರ್ರಿ ಮೇಡಮ್, ಪ್ರೂಫ್ ಕೊಟ್ಟು ಕಳಿಸ್ತೀವಿ.
ಜೆರಾಕ್ಸ್ ಕೇಳಾಕ ತಳೆ ಮಾತಾತ್ರಿ. ನಾನು ನಿಮ್ಗೆ ಇದ್ರ ಕೇಳಿಲ್ಲ ಸರಿ, ಒಂದು ಅಟ್ಲೀಸ್ಟ್ ಬಾಂಡ್ ಇಲ್ರಿ, ಜೆರಾಕ್ಸ್ ಆದ್ರೂ ಕೊಡಿ ಸರ್.
ಪ್ರೂಫ್ ಕೊಡ್ತೀವಿ, ಪ್ರೂಫ್ ಕೊಡ್ತೀವಿ. ಹಾ.
ಇಲ್ಲೇ ಮನೆ ಹತ್ರ.
ನಾನು ಸತ್ತು ಹೋದ್ರೆ ನನ್ನ ಮಕ್ಕಳು ಬಂದ್ರೆ ಕೇಳಕ್
ಹ್ಮ್.
ಮನೆ ಹತ್ರ.
ಏನೂ ಗೊತ್ತಿಲ್ಲ ಅಲ್ಲಿ. ಆಯ್ತಮ್ಮ, ನಮಗೆ ಪಿ ಆರ್ ಕೆ ಕಟ್ಟಿದ ಪ್ರೂಫ್ ಏನೈತಿ?
ಹಾ, ಮನಿ.
ಬುಕ್ ಬೇಡ ಅಂದೆ, ಅದು ಇಲ್ಲ ನೋಡ್ರಿ ಸರ.
ಇಲ್ಲ, ಮನೆ ಹತ್ರ ಬಂದೇನಿ ಹೇಳ.
ನಾನು ನೂರು ಸರಿ ನನ್ನ ನನ್ನ
ನಾನ್ ಕಟ್ತೇನೆ ಬಿಡ್ರಿ. ಕಟ್ಟಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ.
ಮಾಡ್ತೀನಿ ತಡಿ.
ಹಾ
ನಮ್ಮ ಮನೆ ಹತ್ರ ಒಂದು ಸಂಘಕ್ಕೆ ಬಂದೇನಿ ಹೇಳು.
ಕಟ್ಟಲ್ಲ ಅಂದ್ರೆ ಏನೇನ ನಮ್ಮ ಮನೆಗೆ ಬಂದಿದ್ರೆ ನಾನು
ನನ್ನ ನಾನು ಹೇಳ್ತೀನಿ, ನನ್ನ ಒಬ್ಬಾಕಿ
ನಮ್ಮ
ಹಿಂಗಾರ
ಸಲುವಾಗಿ ನೀವು ಗದ್ದಲ ಮಾಡಿದ್ರೆ ಇಡೀ ಸಂಘ ಇದೈತೆ ಅಂತ ಅವತ್ತು
ಮನೆ ಹತ್ರ ಬಂದೇನಿ.
ಕಟ್ತೀನಿ ಅಂತಂದ್ರೆ ನಾನು ಕಟ್ತೀನಿ.
ಸರಿ ಸೂಕ್ಷ್ಮ ಹೇಳಿ.
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ.
ಅದಕ್ಕೆ ನಿಮ್ ಗದ್ದಲ ಮಾಡಿದ್ರೆ ನೀವು ಯಾಕೆ
ಏನ?
ಕಟ್ಟಂಗಿಲ್ಲ, ನೀವು ಕರ್ಕೊಂಡು ಬಂದು ಗದ್ದಲ ಮಾಡಿದ್ರೆ ನಾನು ಹಿಂಗ ಮಾಡಿದ್ದೆ.
ಬರ್ತೀರಿ ಅಂತ ನಾನು ಕೇಳಾಕತ್ತಿದ್ದು, ಗೊತ್ತಾತ್ರಿ ನಿಮ್ಗೆ? ಇನ್ನೂ ಬೇಕಾರೆ ನೂರು ಸರಿ ಹೇಳ್ಕೊತಂತೀನಿ.
ನಾನು ಕಟ್ಟಂಗಿಲ್ಲ ಅಂದ್ರೆ ನನ್ನ ಬಾಯಾಗ ಬಂದ್ರೆ ಹೌದಿಲ್ಲ, ನಾನು ಕಟ್ತೀನಿ.
ಇಲ್ಲಿ ಇವೆಲ್ಲ ಸಮಸ್ಯೆ ಐತ್ರಿ ಸರ್.
ಬಿಸಿ ಇದ್ದೆ, ಬಿಸಿ ಇದ್ದೆ.
ನನ್ನೊಬ್ಬಾಕಿಂದ ಈ ತರ ಆಗಿದ್ರೆ
ನಾನು ಕಟ್ಟಂಗಿಲ್ಲ ಅಂತ ಎಲ್ಲ ಕೊನೆ
ನಿಮ್ಮ ಮೊಬೈಲ್ನಾಗ ನೋಡ್ತೀವಿ.
ಏನು ಈಗ ನನಗೆ
ಒಂದ್ ದಿನ ಬಂದಿಲ್ಲ ಆಕಿ.
ಹ್ಮ್.
ಕಟ್ಟಕ್ಕ ಆಗಿಲ್ಲ, ಅಸಹ್ಯ ಅಂತ ನಾನು ಬುಕ್
ಎದಕ್ಕ?
ನೆಟ್ ಖಾಲಿ ಆಗೈತದ.
ಇಡಕತ್ತಿಲ್ರಿ.
ಹಾ, ನೆಟ್ ಖಾಲಿ ಆಗ್ಲಿ.
ನನ್ನೊಬ್ಬಾಕಿಂದ ಈ ಸಂಘಟನೆ ಕಟ್ಟಿಲ್ಲ ಅಂದ್ರೆ ಇನ್ನು ನೂರು ಮಂದಿ ಧರ್ಮಸ್ಥಳ ಸಂಘಟನೆ
ಇವತ್ತು ಮತ್ತೆ ಬರ್ತದೆ ನೋಡಿ, ಇವತ್ತು ಹಾಸ್ಪಿಟ್ಲ್ ಪುಕ್ಷಟೆ.
ಮಾತಾಡ್ತೀನಿ, ನಾ ಬಂದು ಮಾತಾಡ್ತೇನೆ.
ಹೋಗ್ತಾ ಕೆಲಸ ಹ್ಞೂ ಹ್ಞೂ ಅಂತ ಹೇಳ್ಕೊಂಡು ಬಂದು
ಮನೆ ಮಟ್ಟ ಬನ್ನಿ.
ಈಗ ಎಲ್ಲಾರ್ದು ವಸೂಲಿ
ಮತ್ತು ಬಂದು ಗದ್ದಲ
ನೋಡಕ್ಕೆ
ಮಾಡ್ಯನ್ರಿ.
ಹೇಳ್ಕೊಂಡು
ಅಲ್ಲಿ ಭಾಳ ಜನಕ್ಕೆ
ಇವತ್ತು ಪಾಸ್ಪೋರ್ಟ್ ಸೈಜ್.
ಬರ್ತೀನಿ ಇಡೀ, ವರ್ಕ್
ಫೋನ್ ನಂಬರ್ ಕೊಡ್ರಿ, ಮಾತಾಡ್ತೀನಿ ಬೇಕಾದ್ರೆ.
ಬಂದಾಗೈತಲ್ರಿ ಸರ.
ಸುಮ್ಮನೆ ಇವು ಹಿಂಗ ಅಂದ್ರೆ ಸರ್.
ಅವರೆಲ್ಲ ಮುಸ್ಲಿಂ ಜನರೆಲ್ಲ ಬಂದಾಗೈತಲ್ಲ, ಅವ್ರದೆಲ್ಲ
ಯಾವ ನಂಬರ್
ಅವರು ಕಟ್ಟಾಕಂತಾರೆ.
ಕಟ್ಟಿಸ್ಕೊಳ್ರಿ.
ಹಿಂಗೆಲ್ಲ ಹೋಗಿದ್ವಿ ಅಲ್ಲಿ ಕೂಡ.
ಕಟ್ಟಿಲ್ಲಲ್ರಿ, ಭಾಳ ಜನದ
ಯಾರ ನಂಬರ್ ಬೇಕು?
ಸರ್, ನನ್ನ ನಂಬರ್ ಕೊಡ್ರಿ,
ಐತಲ್ಲ,
ಯಾರ ನಂಬರ್ ಬೇಕು?
ಬರ್ಕೊಂತೀನಿ.
ಯಾರ ನಂಬರ್ ಬೇಕು?
ಕಟ್ಟಾರೇನ್ಲೇ ಮಾವ ಆ ಮುಸ್ಲಿಂ ಜನ.
ನಿಮ್ಮ ನಂಬರ್ ಕೊಡ್ರಿ. ನೀವು ಇವ್ರಿಗೆ ನಿಮ್ಗೆ ಗೊತ್ತೈತಿ ಅದ್ರ ಬಗ್ಗೆ ಮಾಹಿತಿ.
ಮೇಡಮ್,
ಅದೆಲ್ಲಾರು
ನಾನು ಯಾಕೆ
ನಿಮ್ಗ
ಕಟ್ಟಿ ಕ್ಲಿಯರ್
ಹೇಳ್ತೇನೆ
ನಿಮ್ಗೆ ನಾವ್ ಹೇಳ್ತೀವಿ, ಪ್ರೂಫ್ ಬೇಕಲ್ಲ ನಿಮ್ಗೆ,
ಮಾಡ್ಕೊಳ್ರಿ.
ಪ್ರೂಫ್ ಎಲ್ಲ ಏನ್ ಬೇಕೆಲ್ಲ
ಅಲ್ಲ, ಪ್ರೂಫಿಂದ ಅಲ್ರಿ.
ಕೊಡ್ತೀವಿ.
ಕೇಳ್ರಿ, ಕೊಡ್ತಾರ.
ನೀವೀಗ ಗದ್ದಲ ಮಾಡಕ ಕಟ್ಟಲ್ಲ.
ಯಾವ್ದು
ಬೇಕಲ್ರಿ, ಯಾಕೆ ಕಟ್ಟಂಗಿಲ್ಲ?
ನೀ ಅದೆಲ್ಲ ಉತ್ತರ ಕೇಳಿದ್ರೆ ಆಗಲ್ಲಪ್ಪ ಈಗಿನ ಮೇಲೆ. ನಾನು ಈಗ ಹೇಳ್ತೇನೆ, ನೀ ಹೋಗ್ ಸುಮ್ಮನೆ ಹೋಗು.
ಯಾಕ್ರಿ ಯಾಕ್ರಿ? ಹೌದಣ್ಣ, ದುಡ್ಡು ಕೊಟ್ಟೇವ್ರಿ, ಹೌದು.
ಇರ್ಲಿ ಹೋಗ್ರಿ, ಈಗ ಕಟ್ತಾರ ಅವ್ರದೆಲ್ಲ ಟೈಮ್.
ಅಲ್ಲ, ಕಟ್ಟಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಯಾಕೆ ಕಟ್ಟಂಗಿಲ್ಲ?
ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ,
ಅದು ಬೇಕಲ್ರಿ.
ಯಾರು ಯಾರು ಡೌನ್ಲೋಡ್ ಮಾಡತ್ತಿ?
ಈಗ ಆಗಲ್ಲ, ಕಟ್ಟಲ್ಪ,
ಕಟ್ಟಂಗಿಲ್ಲ, ಆಗಲ್ಲ ಅಂದ್ರೆ ನಡೆಯಂಗಿಲ್ಲ. ನಾವು ನೋಡಂಗಿಲ್ಲ ಬಿಡ್ರಿ, ಇಲ್ಲೇ ನಿಲ್ತೇವ, ನೋಡೋಣ.
ಯಾರು ಡೌನ್ಲೋಡ್ ಮಾಡತ್ತಿ?
ಆಗಲ್ಲ, ಕಟ್ಟಲ್ಲ. ಮಾಡ್ಲಿ ಬಿಡು. ಆಕಿದ್ ಕರ್ತ ಯಾಕೆ ಮಾಡ್ಕೊಂತ, ನೀನ್ ಕರ್ತ ನೀ ಮಾಡ್ಕೊಂಡು, ಅವ್ರು ಕರ್ತಾರ ಅವ್ರು ಮಾಡ್ಕೊಂತಾರೆ.
ಹಂಗ ಖುಷಿ.
ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ?
ಮಾಡ್ ಕೇಳ್ಬಿಡಿ, ಇವ್ರಿಗೆ ಮಾಡ್ ಕೇಳ್ರಿ.
ನೀ ಆಕಿಗೇನ್ ಕೇಳಿದೆ ನಾನು?
ಅದಕ್ಕೆ ನಮ್ಗೇನ್ ಸಂಬಂಧ ಇಲ್ಲ. ನಾವೇನು ಇದು ಹೇಳ್ತಾ ಇಲ್ಲ, ನಾವೇನು ಒಳ್ಳೆ ಒಳ್ಳೇದೇ ಹೇಳಂತೇವ್ರಿ.
ನೋಡಿ ನೋಡ್ರಿ ಸರ, ನಾನು ಈಗ ಹೇಳ್ತೇನೆ, ನನಗಿನ್ ಕಟ್ಟಕ್ಕಾಗಲ್ಲ ಇಷ್ಟೇ.
ವಿಡಿಯೋ ಮಾಡತ್ತೀಯ ನೀನು?
ಯಾಕೆ ಕಟ್ಟಕ್ಕಾಗಲ್ಲ? ಯಾಕೆ ಕಟ್ಟಕ್ಕಾಗಲ್ಲ? ಅದು ಬೇಕಲ್ರಿ.
ಹಾ.
ಹಾ,
ಆಗಲ್ಲ, ಯಾಕಂದ್ರೆ ಆಗಲ್ಲ,
ಯಾಕೆ ಕಟ್ಟಕ್ಕಾಗಲ್ಲ ಅನ್ನೋದು ಬೇಕು.
ಹಂಗ
ದುಡ್ಡಿಲ್ಲ, ಕಟ್ಟಲ್ಲ.
ದುಡ್ಡು ಯಾಕೆ ಕಟ್ಟಲ್ಲ ಅಂದ್ರೆ ಈಗ ಹೇಳಿದ್ರೆ ತಗೊಂಡ್ರಿ ಹಂಗಾದ್ರೆ ದುಡ್ಡು
ಖುಷಿಗ್ ಮತ್ ದೊಡ್ಡ ದೊಡ್ಡ ಜಗಳ ಆಗ್ಬಿಡ್ತಾವಲ್ಲ ಅದಕ್ಕ.
ಇಲ್ರಿ ಸರ,
ಅವತ್ತು ಹೇಳಿಲ್ಲ, ಇವತ್ತು
ತೊಗೊಳ್ಬೇಕಾರ ಈಗ
ಕೊಡ್ತಾರ
ಹೇಳ್ತೇನೆ.
ಹೇಳಿದ್ರೇನ್ರಿ? ಈಗ
ಅವತ್ತು
ಟೈಮ್ ಇಲ್ಲ ಈಗ.
ಹೇಳಿದ್ರೇನ್ರಿ ನಿಮಗೆ ಧರ್ಮಸ್ಥಳದಾಗ?
ಅವ್ರ ಹತ್ರ ಈ ಕೆಲ್ ಹೇಳಿ ಏನ್ ಹೇಳಕಂತ ಅವ್ರ ಇವಾಗ ಏನಿಲ್ಲ, ಇವಾಗ ಅವ್ರ ಹತ್ರ ಉಳ್ದಿಲ್ಲ.
ಮತ್ತೆ
ಈಗ ಈ ಅದಕ್ಕಂತ ಈ ಒಂದ್
ಕೊಡ್ಬೇಕಾದ್ರೆ ಟೈಮ್ ಐತಿ, ಈಗ ಕೊಡ್ತಾರ, ಕೊಟ್ಟೆ ಕೊಡ್ತಾರ.
ಮತ್ತ ಅವ್ರು
ಹೋಗತ್ತೆ ಎಲ್ಲ ದುಡ್ಡು ಬೇರೆ ಬೇರೆ ಏನಿಲ್ಲ.
ಯಾವ್ದು ಹೇಳಿರಿ? ಯಾರು ಕೇಳ್ರಿ.
ತಡ್ರಿ, ನೀವು ಹಂಗಾರೆ ಪಿ ಆರ್ ಕೆ ಬೇರೆ ಐತ್ರಿ?
ಹೌದು, ಪಿ ಆರ್ ಕೆ ಬೇರೆ ಇನ್ಶೂರೆನ್ಸ್ ರೀ ಅದು.
ಎಲ್ಲಿ ಎಲ್ಲಿ ಕೊಟ್ರಿ ರೆಸಿಪ್ಟ್ ಅಂತ?
ರಿಸಿಪ್ಟ್ ಕೊಟ್ಟಿರ್ತೇವೆ ನಾವು.
ಎಲ್ಲಿ ಕೊಟ್ಟಿರ್ತೀರಿ?
ಯಾಕೆ ಅನ್ಸರ್ತೀವಿ?
ಯಾವ್ದು ಇಲ್ಲ ಹೋಗ್ರಿ ಸರ.
ಯಾಕೆ ಬುಕ್ ಅನ್ಸರಂಗಿಲ್ಲ?
ಬುಕ್ ಬೇಡ್ರಿ. ಆ ಬುಕ್ ಮತ್ತೆ ನಾನು ಹೊಳ್ಳಿ ತೆಗೆದ್ರೆ ಮತ್ತೆ ತಲೆ ಕೆಡ್ತೈತೆ, ಸುಮ್ಮನೆ.
ತೆಗೀರಿ, ನಾವು ತೋರಿಸ್ತೀವಿ.
ನಂಗೆ ಆ ಬುಕ್ ದಾಖಲೆ ಬ್ಯಾಡ್ರಿ. ನೀವು ನನಗೇನು ಹೇಳಕ್ ಇದು, ನೀವು ನೀವು ಹೊಳ್ಳಿ ನಿಮ್ಮ ಒಬ್ಬೊಬ್ಬರ ಒಬ್ಬರ ಬೇರೆ ಬಂದ್ರೆ ಈ ಧರ್ಮಸ್ಥಳ ಸಂಘ ಅಂದ್ರೆ ನಂಗೆ ಗೊತ್ತೈತೆ, ಸಾವಿರ ಮಂದಿ ಬರ್ತಾರೆ, ಸಾವಿರ ಮಂದಿ ಸಾವಿರ ಮಂದಿ ಹೇಳ್ಕೊಂಡು ಕುಂದ್ರಕ್ಕಾಗಲ್ಲ.
ಹಾ, ಮತ್ತೆ ನೀವು ದಾಖಲೆ ಕೇಳಿ. ಹ್ಮ್. ಹಾ ಹಾ ಹಾ, ಹೇಳ್ರಿ.
ಒಂದೇ ಫೈನಲ್ ಒಂದ್ಸಲ ಹೇಳಿ. ಮತ್ತೆ ಈಗ ಮತ್ತೆ ಹೊಳ್ಳಿ ಹೇಳ್ತೀನಿ, ಎಲ್ ಐ ಸಿ ಬಾಂಡಿಂದು ಯಾವುದೂ ಇಲ್ಲ ಪ್ರೂಫ್ ನಮ್ಮ ಹತ್ರ, ಹೌದ್ರೆ?
ಯಾಕೆ ಇರುದಿಲ್ಲ ಪ್ರೂಫ್?
ಎಲ್ಲಿ ಐತ್ರಿ ಪ್ರೂಫ್ ನಮ್ಮ ಹತ್ರ?
ಏಯ್ಟಿ ಫೋರ್ ಕೊಟ್ಟಿರ್ತೀವಲ್ಲ ಪ್ರೂಫ್.
ಅಷ್ಟು
ಅವ್ರು ಹೇಳಿ
ಹಾ, ಹೇಳಿ.
ನೀವು ಅಲ್ಲಿ ಕೊಡ್ರಿ.
ಹಾ, ಕೊಡ್ತೀವಿ ಕೊಡ್ತೀವಿ.
ನನಗೆ ಪ್ರೂಫ್ ಅಂತ ಏನ್ರ ನಾನು ಎಲ್ಲಿ ಕೊಟ್ಟಿರಿ?
ಬರ್ರಿ ಮೇಡಮ್, ಪ್ರೂಫ್ ಕೊಟ್ಟು ಕಳಿಸ್ತೀವಿ.
ಜೆರಾಕ್ಸ್ ಕೇಳಾಕ ತಳೆ ಮಾತಾತ್ರಿ. ನಾನು ನಿಮ್ಗೆ ಇದ್ರ ಕೇಳಿಲ್ಲ ಸರಿ, ಒಂದು ಅಟ್ಲೀಸ್ಟ್ ಬಾಂಡ್ ಇಲ್ರಿ, ಜೆರಾಕ್ಸ್ ಆದ್ರೂ ಕೊಡಿ ಸರ್.
ಪ್ರೂಫ್ ಕೊಡ್ತೀವಿ, ಪ್ರೂಫ್ ಹಾಂ.
ಇಲ್ಲೇ ಮನೆ ಹತ್ರ.
ನಾನು ಸತ್ತು ಹೋದ್ರೆ ನನ್ನ ಮಕ್ಕಳು ಬಂದ ಕೇಳಕ್ ಏನೂ ಗೊತ್ತಿಲ್ಲ ಅಂತ.
ಹ್ಮ್
ಆಯ್ತಮ್ಮ, ನಮಗೆ ಇಯರ್ಗೆ ಕಟ್ಟಿದ ಪ್ರೂಫ್ ಏನೈತಿ, ಬುಕ್ ಬೇಡ
ಹಾಂ, ಮನಿ.
ಏನಂದ್ರೆ ಈ ಸಂಘ ಏನು ಸರಿ ಆಕತೆ ಹೆಂಗ್ರಿ?
ಅಂತೈತಿ, ಅದು ಇಲ್ಲ.
ನಾನ್ ಕಟ್ತೇನೆ ಬಿಡ್ರಿ.
ನೋಡ್ರಿ ಸರ, ನಾನು ನೂರು ಸರಿ ನನ್ನ ನನ್ನ
ಕಟ್ಟಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ.
ಮಾಡ್ತೀನಿ ತಡಿ.
ಹಾ
ನಮ್ಮ ಮನೆ ಹತ್ರ ಒಂದು ಸಂಘಕ್ಕೆ ಬಂದೇನಿ ಹೇಳು.
ಕಟ್ಟಲ್ಲ ಅಂದ್ರೆ ಏನೇನ ನಮ್ಮ ಮನೆಗೆ ಬಂದಿದ್ರೆ ನಾನು ಹಿಂಗಾರ
ನನ್ನ ನಾನು ಹೇಳ್ತೀನಿ, ನನ್ನ ಒಬ್ಬಾಕಿ ಸಲುವಾಗಿ ನೀವು ಗದ್ದಲ ಮಾಡಿದ್ರೆ ಇಡೀ ಸಂಘ ಇದಿರ್ತಂತ ಅವತ್ತು
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ.
ಕಟ್ತೀನಿ ಅಂತಂದ್ರೆ ನಾನು ಕಟ್ತೀನಿ.
ಸರ್ ಸೂಕ್ಷ್ಮ ಹೇಳಿ.
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ ಏನ?
ಅದಕ್ಕೆ ನಿಮ್ ಗದ್ದಲ ಮಾಡೋರು ನಿಮ್ಗೆ ಯಾಕೆ ಬರ್ತೀರಿ ಅಂತ ನಾನು ಕೇಳಾಕತ್ತಿದ್ದು ಗೊತ್ತಾತ್ರಿ?
ಕಟ್ಟಂಗಿಲ್ಲ, ನೀವು ಕರ್ಕೊಂಡ್ ಬಂದು ಗದ್ದಲ ಮಾತ್ರ ನಾನು ಹಿಂಗ ಮಾಡಿದ್ದೆ.
ನಿಮ್ಗೆ ಇನ್ನೂ ಬೇಕಾರೆ ನೂರು ಸರಿ ಹೇಳ್ಕೊತಂತೀನಿ.
ನಾನು ಕಟ್ಟಂಗಿಲ್ಲ ಅದು ನನ್ನ ಬಾಯಾಗ ಬಂದ್ರೆ ಹೌದಿಲ್ಲ.
ಇಲ್ಲಿ ಇವೆಲ್ಲ
ನಾನು ಕಟ್ತೀನಿ.
ಬಿಸಿ ಇದ್ದೆ, ಬಿಸಿ ಇದ್ದೆ.
ಸಮಸ್ಯೆ ಐತ್ರಿ ಸರ್. ನನ್ನೊಬ್ಬಾಕಿಂದ ಈ ತರ ಆಗಿದ್ರೆ
ನಾನು ಕಟ್ಟಂಗಿಲ್ಲ ಅಂತ ಎಲ್ಲರಿಗೂ ಕೊನೆ
ನಿಮ್ಮ ಮೊಬೈಲ್ನಾಗ ನೋಡ್ತೀವಿ.
ಇಡೀ ಪಬ್ಲಿಕ್ ಆಗೋ ನನಗೆ
ಒಂದು ದಿನ ಬಂದಿಲ್ಲ ಆಕಿ.
ಹ್ಮ್
ಕಟ್ಟಕ್ಕ ಆಗಿಲ್ಲ, ಅಸಹ್ಯ ಆಕೈತಿ ಅಂತ ನಾನು ಮುಂದಿಡಕತ್ತಿಲ್ರಿ.
ನೆಟ್ ಖಾಲಿ ಆಗೈತೆ ಅದ್ರಾಗ.
ಹಾ, ನೆಟ್ ಖಾಲಿ ಆಗ್ಲಿ.
ನನ್ನೊಬ್ಬಾಕಿಂದ ಈ ಸಂಘಟನೆ ಕಟ್ಟಿಲ್ಲ ಅಂದ್ರೆ
ಬಟ್ ಅದೇ ಅದಕ್ಕೆ
ಇವತ್ತು ಮತ್ತೆ ಬರ್ತಾನೆ ನೋಡಿ ಇವತ್ತು ಹಾಸ್ಪಿಟ್ಲ್ ಪುಕ್ಷಟೆ.
ಇನ್ನು ನೂರು ಮಂದಿ ಉಳಿಸ್ತಾರ ಸಂಘಟಕ್ಕೆ ಹೋಗ್ತಾ ಕೆಲಸ ಹ್ಞೂ ಹ್ಞೂ ಅಂತ ಹೇಳ್ಕೊಂಡ್ ಬಂದು ಮತ್ತೆ
ಮಾಡ್ತೀನಿ, ನಾ ಬಂದು ಮಾತಾಡ್ತೇನೆ.
ಈಗ
ಬಂದು
ಮತ್ತೆ
ಎಲ್ಲಾರ್ದನ್ನ ತುಸುಲಿ ಮಾಡೇನ್ರಿ.
ನೋಡತ್ತೆ ಇವತ್ತು ಪಾಸ್ಪೋರ್ಟ್ ಸೈಜ್
ಗದ್ದಲ ಮಾಡಿದ್ರೆ ನಿಮ್ಗೆ ಏನು
ಅಲ್ಲೆಲ್ಲ ಭಾಳ ಜನ
ನೋಡಿ.
ಬರ್ತೀನಿ ಇಡೀ, ನೀವು
ಫೋನ್ ನಂಬರ್ ಕೊಡ್ರಿ, ಮಾತಾಡ್ತೇನೆ ಬೇಕಾದ್ರೆ.
ಬಂದಾಗೈತಲ್ರಿ ಸರ.
ಸುಮ್ಮನೆ ಇವು ಹಿಂಗ ಅಂದ್ರೆ ಸರ.
ಅವರೆಲ್ಲ ಮುಸ್ಲಿಂ ಜನರೆಲ್ಲ ಬಂದಾಗೈತಲ್ಲ, ಅವರೆಲ್ಲ ಕಟ್ಟಿಸ್ಕೊಳ್ರಿ.
ಯಾಕೆ ನಾವು ಕಟ್ಟಾಕುಂತಾರೆ, ಈಗೆಲ್ಲ ಹೋಗಿದ್ವಿ ಅಲ್ಲಿ ಕೂಡ.
ಕಟ್ಟಿಲ್ಲಲ್ರಿ ಭಾಳ ಜನದ
ಯಾರ ನಂಬರ್ ಬೇಕು?
ಸರ್, ನನ್ನ ನಂಬರ್ ಕೊಡ್ರಿ,
ಐತಲ್ಲ.
ಯಾರ ನಂಬರ್ ಬೇಕು?
ಬರ್ಕಂತ.
ಯಾರ ನಂಬರ್ ಬೇಕು?
ಕಟ್ಟ್ಯಾರೇನ್ಲೇ ಮಾವ ಆ ಮುಸ್ಲಿಂ ಜನ?
ನಿಮ್ಮ ನಂಬರ್ ಕೊಡ್ರಿ. ನೀವು ಇವ್ರಿಗೆ ನಿಮ್ಗೆ ಗೊತ್ತೈತಿ ಅದ್ರ ಬಗ್ಗೆ ಮಾಹಿತಿ,
ಮೇಡಮ್,
ಅದೆಲ್ಲರೂ
ನಾನು ಯಾಕೆ
ನಿಮಗ
ಕ್ಲಿಯರ್
ಹೇಳ್ತೇನೆ?
ನಿಮಗೆ ನಾವು ಹೇಳ್ತೀವಿ, ಪ್ರೂಫ್ ಬೇಕಲ್ಲ ನಿಮಗೆ,
ಮಾಡ್ಕೊಳ್ರಿ.
ಪ್ರೂಫ್ ಎಲ್ಲ ಏನ್ ಬೇಕೆಲ್ಲ
ಅಲ್ಲ, ಪ್ರೂಫಿಂದ ಅಲ್ರಿ,
ಕೊಡ್ತೀವಿ.
ಕೇಳ್ರಿ, ಕೊಡ್ತಾರ.
ನೀವೀಗ ಗದ್ದಲ ಮಾಡಕ ಕಟ್ಟಲ್ಲ.
ಯಾವ್ದು ಸರ್?
ಬೇಕಲ್ರಿ, ಯಾಕೆ ಕಟ್ಟಂಗಿಲ್ಲ?
ನೀ ಅದೆಲ್ಲ ಉತ್ತರ ಕೇಳಿದ್ರೆ ಆಗಲ್ಲಪ್ಪ. ಈಗಿನ ಮೇಲೆ ನಾನು ಈಗ ಹೇಳ್ತೇನೆ, ನೀ ಹೋಗ್ ಸುಮ್ಮನೆ, ನೀ ಹೋಗಪ್ಪ.
ಯಾಕ್ರಿ ಯಾಕ್ರಿ? ಹೌದಲ್ಲ, ದುಡ್ಡು ಕೊಟ್ಟೇವ್ರಿ, ಹೌದು.
ಇರ್ಲಿ ಹೋಗ್ರಿ, ಈಗ ಕಟ್ತಾರ ಅವ್ರು ಬೇರೆ ಟೈಮ್.
ಅಲ್ಲ, ಕಟ್ಟಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಯಾಕೆ ಕಟ್ಟಂಗಿಲ್ಲ?
ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ,
ಅದು ಬೇಕಲ್ರಿ.
ಯಾವ ಆ್ಯಪ್ ಡೌನ್ಲೋಡ್ ಮಾಡತ್ತಿ?
ಈಗ
ಕಟ್ಟಂಗಿಲ್ಲ, ಆಗಲ್ಲ ಅಂದ್ರೆ ನಡೆಯಂಗಿಲ್ಲ. ನಾವು
ಯಾವ ಆ್ಯಪ್ ಡೌನ್ಲೋಡ್
ಆಗಲ್ಲ, ಕಟ್ಟಲ್ಲಪ್ಪ,
ನೋಡಂಗಿಲ್ಲ ಬಿಡ್ರಿ, ಇಲ್ಲೇ ನಿಲ್ತೇವ ನೋಡೋಣ.
ಮಾಡತ್ತಿ?
ಆಗಲ್ಲ, ಕಟ್ಟಲ್ಲ.
ಯಾರು ಯಾರು ಡೌನ್ಲೋಡ್ ಮಾಡತ್ತಿ?
ಮಾಡ್ಲಿ ಬಿಡು, ಆಕಿನ ಕರ್ತವ್ಯ ಯಾಕೆ ಮಾಡ್ಕೊಂತ, ನೀನ್ ಕರ್ತವ್ಯ ನೀ ಮಾಡ್ಕೊಂಡು, ಅವ್ರ ಕರ್ತಾರ ಅವ್ರು ಮಾಡ್ಕೊಂತಾರೆ.
ಹಂಗ ಖುಷಿ.
ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ?
ನೀ ಆಕಿಗೇನು ಕೇಳಿದೆ ನಾನು?
ಮಾಡ್ಕೇಳ್ಬಿಡಿ, ವಿಡಿಯೋ ಮಾಡ್ಕೇಳ್ರಿ, ಅದಕ್ಕೆ ನಮಗೇನು ಸಂಬಂಧ ಇಲ್ಲ. ನಾವೇನು ಇದು ಹೇಳ್ತಾ ಇಲ್ಲ, ನಾವೇನು ಒಳ್ಳೆ ಒಳ್ಳೇದೇ ಹೇಳತ್ತೇವೆ.
ನೋಡಿ ನೋಡಿ ಸರ, ನಾನು ಈಗ ಹೇಳ್ತೇನೆ, ನನಗಿನ್ ಕಟ್ಟಕ್ಕಾಗಲ್ಲ ಇಷ್ಟೇ.
ವಿಡಿಯೋ ಮಾಡತ್ತೀಯ ನೀನು?
ಯಾಕೆ ಕಟ್ಟಕ್ಕಾಗಲ್ಲ? ಯಾಕೆ ಕಟ್ಟಕ್ಕಾಗಲ್ಲ? ಅದು ಬೇಕಲ್ರಿ.
ಹಾಂ,
ಹಾ,
ಆಗಲ್ಲ, ಯಾಕಂದ್ರೆ ಆಗಲ್ಲ,
ಯಾಕೆ ಕಟ್ಟಕ್ಕಾಗಲ್ಲ ಅನ್ನೋದು ಬೇಕಲ್ಲ.
ಹಂಗ
ದುಡ್ಡಿಲ್ಲ, ಕಟ್ಟಲ್ಲ.
ದುಡ್ಡು ಯಾಕೆ ಕಟ್ಟಲ್ಲ ಅಂದ್ರೆ ಈಗ ಹೇಳಿ ತಗೊಂಡ್ರಿ ಹಂಗಾದ್ರೆ ದುಡ್ಡು ತೊಗೊಳ್ಬೇಕಾರೆ
ಖುಷಿಗ್ ಮತ್ ದೊಡ್ಡ ದೊಡ್ಡ ಜಗಳ ಆಗ್ಬಿಡ್ತಾವಲ್ಲ ಅದಕ್ಕ.
ಇಲ್ರಿ ಸರ, ಕೊಡ್ತಾರ
ಈಗ ಹೇಳಿದ್ರೇನ್ರಿ?
ಅವತ್ತು ಹೇಳಿಲ್ಲ, ಇವತ್ತು ಹೇಳ್ತೇನೆ. ಅವತ್ತು
ಈಗ ಹೇಳಿದ್ರೇನ್ರಿ ನಿಮ್ಮ ಇದನ್ನ ಇವಾಗ?
ಟೈಮ್ ಇಲ್ಲ ಈಗ. ಅವ್ರ ಹತ್ರ ಈ ಕೆಲ್ ಹೇಳಿ ಏನ್ ಹೇಳಕಂತ ಅವ್ರ ಇವಾಗ ಏನಿಲ್ಲ, ಇವಾಗ ಅವ್ರ ಹತ್ರ ಉಳ್ದಿಲ್ಲ.
ಮತ್ತೆ
ಈಗ ಈ ಅದಕ್ಕಂತಾನೆ ಈ ಒಂದ್
ಕೊಡ್ಬೇಕಾದ್ರೆ ಟೈಮ್ ಐತಿ ಈಗ. ಕೊಡ್ತಾರ, ಕೊಟ್ಟೆ ಕೊಡ್ತಾರ.
ಮತ್ತೆ ಅವ್ರು
ಹೋಗತ್ತೆ ಎಲ್ಲ ದುಡ್ಡು ಬೇರೆ ಬೇರೆ ಏನಿಲ್ಲ.
ಯಾವ್ದು ಹೇಳಿ, ಯಾರು ಕೇಳ್ರಿ.
ತಡ್ರಿ, ನೀವು ಹಂಗಾರೆ ಪಿ ಆರ್ ಕೆ ಬೇರೆ ಐತ್ರಿ?
ಹೌದು, ಪಿ ಆರ್ ಕೆ ಬೇರೆ ಇನ್ಶೂರೆನ್ಸ್ ರೀ ಅದು.
ಎಲ್ಲಿ ಎಲ್ಲಿ ಕೊಟ್ರಿ ರೆಸಿಪ್ಟ್ ಅಂದ್ರೆ?
ರಿಸಿಪ್ಟ್ ಕೊಟ್ಟಿರ್ತೇವೆ ನಾವು.
ಎಲ್ಲಿ ಕೊಟ್ಟಿರ್ತೀರಿ?
ಯಾಕೆ ಅನ್ಸಿರ್ತೀವಿ, ಯಾಕೆ ಬುಕ್ಕಿಂಗ್ ಅನ್ಸರಂಗಿಲ್ಲ?
ಯಾವ್ದು ಇಲ್ಲ ಸರ? ಬುಕ್ ಬೇಡ. ಆ ಬುಕ್ ಮತ್ತೆ ಈಗ ನಾನು ಹೊಳ್ಳಿ ತೆಗೆದ್ರೆ ಮತ್ತೆ ತಲೆ ಕೆಡ್ತೈತೆ.
ತೆಗೀರಿ, ನಾವು ತೋರಿಸ್ತೀವಿ.
ನಂಗೆ ಆ ಬುಕ್ ದಾಖಲೆ ಬ್ಯಾಡ್ರಿ. ನೀವು ನನಗೇನು ಹೇಳಕ್ ಇದು, ನೀವು ನಿಮ್ಮ ಹೊಳ್ಳಿ ನಿಮ್ಮ ಒಬ್ಬೊಬ್ಬರ ಒಬ್ಬೊಬ್ಬರ ಬೇರೆ ಬಂದ್ರೆ ಈ ಧರ್ಮಸ್ಥಳ ಸಂಘ ಅಂದ್ರೆ ನಂಗೆ ಗೊತ್ತೈತೆ, ಸಾವಿರ ಮಂದಿ ಬರ್ತಾರೆ, ಸಾವಿರ ಮಂದಿ ಸಾವಿರ ಮಂದಿ ಹೇಳ್ಕೊಂಡು ಕುಂದ್ರಕ್ಕಾಗಲ್ಲ.
ಹಾ, ಮತ್ತೆ ನೀವು ದಾಖಲೆ ಕೇಳಿ. ಹ್ಮ್. ಹಾ ಹಾ ಹಾ, ಹೇಳ್ರಿ.
ಒಂದೇ ಫೈನಲ್ ಒಂದ್ಸಲ ಹೇಳಿ, ಮತ್ತೆ ಈಗ ಮತ್ತೆ ಹೊಳ್ಳಿ ಹೇಳ್ತೀನಿ. ಎಲ್ ಐ ಸಿ ಬಾಂಡಿಂದು ಯಾವುದೂ ಇಲ್ಲ ಪ್ರೂಫ್ ನಮ್ಮ ಹತ್ರ, ಹೌದ್ರೆ?
ಯಾಕೆ ಇರುದಿಲ್ಲ ಪ್ರೂಫ್?
ಎಲ್ಲಿ ಐತ್ರಿ ಪ್ರೂಫ್ ನಮ್ಮ ಹತ್ರ?
ಏಯ್ಟಿ ಫೋರ್ ಕೊಟ್ಟಿರ್ತೀವಿ ಪ್ರೂಫ್.
ಅಷ್ಟು
ಅವ್ರು ಹೇಳಿ
ಹಾ, ಹೇಳಿ.
ನೀವು ಅಲ್ಲಿ ಕೊಡ್ರಿ, ನನಗೆ ಪ್ರೂಫ್ ಅಂತ ಏನ್ರ ನಾನು ಎಲ್ಲಿ ಕೊಟ್ಟಿರಿ?
ಹಾ, ಕೊಡ್ತೀವಿ, ಕೊಡ್ತೀವಿ. ಬರ್ರಿ ಮೇಡಮ್, ಪ್ರೂಫ್ ಕೊಡ್ತೀವಿ.
ಜೆರಾಕ್ಸ್ ಕೇಳಾಕ ತಳೆ ಮಾತಾತ್ರಿ. ನಾನು ನಿಮ್ಗೆ ಇದ್ರ ಕೇಳಿಲ್ಲ ಸರಿ, ಒಂದು ಅಟ್ಲೀಸ್ಟ್ ಬಾಂಡ್ ಇಲ್ರಿ, ಜೆರಾಕ್ಸ್ ಆದ್ರೂ ಕೊಡಿ ಸರ್.
ಪ್ರೂಫ್ ಕೊಡ್ತೀವಿ, ಪ್ರೂಫ್ ಕೊಡ್ತೀವಿ. ಹಾ.
ಇಲ್ಲೇ ಮನೆ ಹತ್ರ.
ನಾನು ಸತ್ತು ಹೋದ್ರೆ ನನ್ನ ಮಕ್ಕಳು ಬಂದ ಕೇಳಕ್ ಏನೂ ಗೊತ್ತಿಲ್ಲ ಅಂತ.
ಮನೆ
ಆಯ್ತಮ್ಮ, ನಮಗೆ ಇಯರ್ಗೆ ಕಟ್ಟಿದ ಪ್ರೂಫ್ ಏನೈತಿ, ಬುಕ್ ಬೇಡ
ಹಾಂ, ಮನಿ.
ಏನಂದ್ರೆ ಈ ಸಂಘ ಏನು ಸರಿ ಆಕತೆ ಹೆಂಗ್ರಿ?
ಅಂತೈತಿ, ಅದು ಇಲ್ಲ. ನೋಡ್ರಿ ಸರ, ನಾನು ನೂರು ಸರಿ ನನ್ನ ನನ್ನ
ನಾನ್ ಕಟ್ತೇನೆ ಬಿಡ್ರಿ. ಕಟ್ಟಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ.
ಮಾಡ್ತೀನಿ ತಡಿ.
ಹಾ
ನಮ್ಮ ಮನೆ ಹತ್ರ ಒಂದು ಸಂಘಕ್ಕೆ ಬಂದೇನಿ ಹೇಳು.
ಕಟ್ಟಲ್ಲ ಅಂದ್ರೆ ಏನೇನ ನಮ್ಮ ಮನೆಗೆ ಬಂದಿದ್ರೆ ನಾನು ಹಿಂಗಾರ
ನನ್ನ ನಾನು ಹೇಳ್ತೀನಿ, ನನ್ನ ಒಬ್ಬಾಕಿ ಸಲುವಾಗಿ ನೀವು ಗದ್ದಲ ಮಾಡಿದ್ರೆ ಇಡೀ ಸಂಘ ಇದಿರ್ತಂತ ಅವತ್ತು
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ.
ಕಟ್ತೀನಿ ಅಂತಂದ್ರೆ ನಾನು ಕಟ್ತೀನಿ.
ಸರ್ ಸೂಕ್ಷ್ಮ ಹೇಳಿ.
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ ಏನ?
ಅದಕ್ಕೆ ನಿಮ್ ಗದ್ದಲ ಮಾಡೋರು ನಿಮ್ಗೆ ಯಾಕೆ ಬರ್ತೀರಿ ಅಂತ ನಾನು ಕೇಳಾಕತ್ತಿದ್ದು ಗೊತ್ತಾತ್ರಿ?
ಕಟ್ಟಂಗಿಲ್ಲ, ನೀವು ಕರ್ಕೊಂಡ್ ಬಂದು ಗದ್ದಲ ಮಾತ್ರ ನಾನು ಹಿಂಗ ಮಾಡಿದ್ದೆ.
ನಿಮ್ಗೆ ಇನ್ನೂ ಬೇಕಾರೆ ನೂರು ಸರಿ ಹೇಳ್ಕೊತಂತೀನಿ.
ನಾನು ಕಟ್ಟಂಗಿಲ್ಲ ಅದು ನನ್ನ ಬಾಯಾಗ ಬಂದ್ರೆ ಹೌದಿಲ್ಲ.
ಇಲ್ಲಿ ಇವೆಲ್ಲ
ನಾನು ಕಟ್ತೀನಿ.
ಬಿಸಿ ಇದ್ದೆ, ಬಿಸಿ ಇದ್ದೆ.
ಸಮಸ್ಯೆ ಐತ್ರಿ ಸರ್. ನನ್ನೊಬ್ಬಾಕಿಂದ ಈ ತರ ಆಗಿದ್ರೆ
ನಾನು ಕಟ್ಟಂಗಿಲ್ಲ ಅಂತ ಎಲ್ಲರಿಗೂ ಕೊನೆ
ನಿಮ್ಮ ಮೊಬೈಲ್ನಾಗ ನೋಡ್ತೀವಿ.
ಇಡೀ ಪಬ್ಲಿಕ್ ಆಗೋ ನನಗೆ
ಒಂದು ದಿನ ಬಂದಿಲ್ಲ ಆಕಿ.
ಹ್ಮ್
ಕಟ್ಟಕ್ಕ ಆಗಿಲ್ಲ, ಅಸಹ್ಯ ಆಕೈತಿ ಅಂತ ನಾನು ಮುಂದಿಡಕತ್ತಿಲ್ರಿ.
ನೆಟ್ ಖಾಲಿ ಆಗೈತೆ ಅದ್ರಾಗ.
ಹಾ, ನೆಟ್ ಖಾಲಿ ಆಗ್ಲಿ.
ನನ್ನೊಬ್ಬಾಕಿಂದ ಈ ಸಂಘಟನೆ ಕಟ್ಟಿಲ್ಲ ಅಂದ್ರೆ ಇನ್ನು ನೂರು ಮಂದಿ ಉಳಿಸ್ತಾರ ಸಂಘಟಕ್ಕೆ ಹೋಗ್ತಾ ಕೆಲಸ
ಇವತ್ತು ಮತ್ತೆ ಬರ್ತಾನೆ ನೋಡಿ ಇವತ್ತು ಹಾಸ್ಪಿಟ್ಲ್ ಪುಕ್ಷಟೆ.
ಮಾತಾಡ್ತೇನೆ.
ಹ್ಞೂ ಹ್ಞೂ ಅಂತ ಹೇಳ್ಕೊಂಡ್ ಬಂದು ಮತ್ತೆ ಬಂದು ಗದ್ದಲ
ಈಗ ಎಲ್ಲಾರ್ದನ್ನ ತುಸುಲಿ ಮಾಡೇನ್ರಿ.
ನೋಡತ್ತೆ ಇವತ್ತು ಪಾಸ್ಪೋರ್ಟ್ ಸೈಜ್
ಮಾಡಿದ್ರೆ ನಿಮ್ಗೆ ಏನು
ಅಲ್ಲೆಲ್ಲ ಭಾಳ ಜನ
ನೋಡಿ.
ಬರ್ತೀನಿ ಇಡೀ, ನೀವು
ಫೋನ್ ನಂಬರ್ ಕೊಡ್ರಿ, ಮಾತಾಡ್ತೇನೆ ಬೇಕಾದ್ರೆ.
ಬಂದಾಗೈತಲ್ರಿ ಸರ.
ಸುಮ್ಮನೆ ಇವು ಹಿಂಗ ಅಂದ್ರೆ ಸರ.
ಅವರೆಲ್ಲ ಮುಸ್ಲಿಂ ಜನರೆಲ್ಲ ಬಂದಾಗೈತಲ್ಲ, ಅವರೆಲ್ಲ ಕಟ್ಟಿಸ್ಕೊಳ್ರಿ.
ಯಾಕೆ ನಾವು ಕಟ್ಟಾಕುಂತಾರೆ, ಈಗೆಲ್ಲ ಹೋಗಿದ್ವಿ ಅಲ್ಲಿ ಕೂಡ.
ಕಟ್ಟಿಲ್ಲಲ್ರಿ ಭಾಳ ಜನದ
ಯಾರ ನಂಬರ್ ಬೇಕು?
ಸರ್, ನನ್ನ ನಂಬರ್ ಕೊಡ್ರಿ,
ಐತಲ್ಲ.
ಯಾರ ನಂಬರ್ ಬೇಕು?
ಬರ್ಕಂತ.
ಯಾರ ನಂಬರ್ ಬೇಕು?
ನಿಮ್ಮ ನಂಬರ್ ಕೊಡ್ರಿ.
ಕಟ್ಟ್ಯಾರೇನ್ಲೇ ಮಾವ ಆ ಮುಸ್ಲಿಂ ಜನ?
ನೀವು ಇವ್ರಿಗೆ ನಿಮ್ಗೆ ಗೊತ್ತೈತಿ ಅದ್ರ ಬಗ್ಗೆ ಮಾಹಿತಿ,
ಮೇಡಮ್,
ಅದೆಲ್ಲರೂ
ನಾನು ಯಾಕೆ
ನಿಮಗ
ಕ್ಲಿಯರ್
ಹೇಳ್ತೇನೆ?
ನಿಮಗೆ ನಾವು ಹೇಳ್ತೀವಿ, ಪ್ರೂಫ್ ಬೇಕಲ್ಲ ನಿಮಗೆ,
ಮಾಡ್ಕೊಳ್ರಿ.
ಪ್ರೂಫ್ ಎಲ್ಲ ಏನ್ ಬೇಕೆಲ್ಲ
ಅಲ್ಲ, ಪ್ರೂಫಿಂದ ಅಲ್ರಿ,
ಕೊಡ್ತೀವಿ.
ಕೇಳ್ರಿ, ಕೊಡ್ತಾರ.
ನೀವೀಗ ಗದ್ದಲ ಮಾಡಕ ಕಟ್ಟಲ್ಲ.
ಯಾವ್ದು ಸರ್?
ಬೇಕಲ್ರಿ, ಯಾಕೆ ಕಟ್ಟಂಗಿಲ್ಲ?
ನೀ ಅದೆಲ್ಲ ಉತ್ತರ ಕೇಳಿದ್ರೆ ಆಗಲ್ಲಪ್ಪ. ಈಗಿನ ಮೇಲೆ ನಾನು ಈಗ ಹೇಳ್ತೇನೆ, ನೀ ಹೋಗ್ ಸುಮ್ಮನೆ, ನೀ ಹೋಗಪ್ಪ.
ಯಾಕ್ರಿ ಯಾಕ್ರಿ? ಹೌದಲ್ಲ, ದುಡ್ಡು ಕೊಟ್ಟೇವ್ರಿ, ಹೌದು.
ಇರ್ಲಿ ಹೋಗ್ರಿ, ಈಗ ಕಟ್ತಾರ ಅವ್ರು ಬೇರೆ ಟೈಮ್.
ಅಲ್ಲ, ಕಟ್ಟಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಯಾಕೆ ಕಟ್ಟಂಗಿಲ್ಲ?
ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ,
ಅದು ಬೇಕಲ್ರಿ.
ಯಾವ ಆ್ಯಪ್ ಡೌನ್ಲೋಡ್ ಮಾಡತ್ತಿ?
ಈಗ
ಕಟ್ಟಂಗಿಲ್ಲ, ಆಗಲ್ಲ ಅಂದ್ರೆ ನಡೆಯಂಗಿಲ್ಲ. ನಾವು
ಯಾವ ಆ್ಯಪ್ ಡೌನ್ಲೋಡ್
ಆಗಲ್ಲ, ಕಟ್ಟಲ್ಲಪ್ಪ,
ನೋಡಂಗಿಲ್ಲ ಬಿಡ್ರಿ, ಇಲ್ಲೇ ನಿಲ್ತೇವ ನೋಡೋಣ.
ಮಾಡತ್ತಿ?
ಆಗಲ್ಲ, ಕಟ್ಟಲ್ಲ.
ಯಾರು ಯಾರು ಡೌನ್ಲೋಡ್ ಮಾಡತ್ತಿ?
ಮಾಡ್ಲಿ ಬಿಡು, ಆಕಿನ ಕರ್ತವ್ಯ ಯಾಕೆ ಮಾಡ್ಕೊಂತ, ನೀನ್ ಕರ್ತವ್ಯ ನೀ ಮಾಡ್ಕೊಂಡು, ಅವ್ರ ಕರ್ತಾರ ಅವ್ರು ಮಾಡ್ಕೊಂತಾರೆ.
ಹಂಗ ಖುಷಿ.
ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ?
ನೀ ಆಕಿಗೇನು ಕೇಳಿದೆ ನಾನು?
ಮಾಡ್ಕೇಳ್ಬಿಡಿ, ವಿಡಿಯೋ ಮಾಡ್ಕೇಳ್ರಿ, ಅದಕ್ಕೆ ನಮಗೇನು ಸಂಬಂಧ ಇಲ್ಲ. ನಾವೇನು ಇದು ಹೇಳ್ತಾ ಇಲ್ಲ, ನಾವೇನು ಒಳ್ಳೆ ಒಳ್ಳೇದೇ ಹೇಳತ್ತೇವೆ.
ನೋಡಿ ನೋಡಿ ಸರ, ನಾನು ಈಗ ಹೇಳ್ತೇನೆ, ನನಗಿನ್ ಕಟ್ಟಕ್ಕಾಗಲ್ಲ ಇಷ್ಟೇ.
ವಿಡಿಯೋ ಮಾಡತ್ತೀಯ ನೀನು?
ಯಾಕೆ ಕಟ್ಟಕ್ಕಾಗಲ್ಲ? ಯಾಕೆ ಕಟ್ಟಕ್ಕಾಗಲ್ಲ? ಅದು ಬೇಕಲ್ರಿ.
ಹಾಂ,
ಹಾ,
ಆಗಲ್ಲ, ಯಾಕಂದ್ರೆ ಆಗಲ್ಲ,
ಯಾಕೆ ಕಟ್ಟಕ್ಕಾಗಲ್ಲ ಅನ್ನೋದು ಬೇಕಲ್ಲ.
ಹಂಗ
ದುಡ್ಡಿಲ್ಲ, ಕಟ್ಟಲ್ಲ.
ದುಡ್ಡು ಯಾಕೆ ಕಟ್ಟಲ್ಲ ಅಂದ್ರೆ ಈಗ ಹೇಳಿ ತಗೊಂಡ್ರಿ ಹಂಗಾದ್ರೆ ದುಡ್ಡು ತೊಗೊಳ್ಬೇಕಾರೆ
ಖುಷಿಗ್ ಮತ್ ದೊಡ್ಡ ದೊಡ್ಡ ಜಗಳ ಆಗ್ಬಿಡ್ತಾವಲ್ಲ ಅದಕ್ಕ.
ಇಲ್ರಿ ಸರ,
ಈಗ ಹೇಳಿದ್ರೇನ್ರಿ?
ಅವತ್ತು ಹೇಳಿಲ್ಲ, ಇವತ್ತು ಹೇಳ್ತೇನೆ. ಅವತ್ತು
ಈಗ ಹೇಳಿದ್ರೇನ್ರಿ ನಿಮ್ಮ ಇದನ್ನ ಇವಾಗ?
ಟೈಮ್ ಇಲ್ಲ ಈಗ. ಅವ್ರ ಹತ್ರ ಈ ಕೆಲ್ ಹೇಳಿ ಏನ್ ಹೇಳಕಂತ ಅವ್ರ ಇವಾಗ ಏನಿಲ್ಲ, ಇವಾಗ ಅವ್ರ ಹತ್ರ ಉಳ್ದಿಲ್ಲ.
ಮತ್ತೆ
ಈಗ ಈ ಅದಕ್ಕಂತಾನೆ ಈ ಒಂದ್
ಕೊಡ್ಬೇಕಾದ್ರೆ ಟೈಮ್ ಐತಿ ಈಗ. ಕೊಡ್ತಾರ, ಕೊಟ್ಟೆ ಕೊಡ್ತಾರ.
ಮತ್ತೆ ಅವ್ರು
ಹೋಗತ್ತೆ ಎಲ್ಲ ದುಡ್ಡು ಬೇರೆ ಬೇರೆ ಏನಿಲ್ಲ.
ಯಾವ್ದು ಹೇಳಿ, ಯಾರು ಕೇಳ್ರಿ.
ತಡ್ರಿ, ನೀವು ಹಂಗಾರೆ ಪಿ ಆರ್ ಕೆ ಬೇರೆ ಐತ್ರಿ?
ಹೌದು, ಪಿ ಆರ್ ಕೆ ಬೇರೆ ಇನ್ಶೂರೆನ್ಸ್ ರೀ ಅದು.
ಎಲ್ಲಿ ಎಲ್ಲಿ ಕೊಟ್ರಿ ರೆಸಿಪ್ಟ್ ಅಂದ್ರೆ?
ರಿಸಿಪ್ಟ್ ಕೊಟ್ಟಿರ್ತೇವೆ ನಾವು.
ಎಲ್ಲಿ ಕೊಟ್ಟಿರ್ತೀರಿ?
ಯಾಕೆ ಅನ್ಸಿರ್ತೀವಿ, ಯಾಕೆ ಬುಕ್ಕಿಂಗ್ ಅನ್ಸರಂಗಿಲ್ಲ?
ಯಾವ್ದು ಇಲ್ಲ ಸರ? ಬುಕ್ ಬೇಡ. ಆ ಬುಕ್ ಮತ್ತೆ ಈಗ ನಾನು ಹೊಳ್ಳಿ ತೆಗೆದ್ರೆ ಮತ್ತೆ ತಲೆ ಕೆಡ್ತೈತಿ.
ತೆಗೀರಿ, ನಾವು ತೋರಿಸ್ತೀವಿ.
ನಂಗೆ ಆ ಬುಕ್ ದಾಖಲೆ ಬ್ಯಾಡ್ರಿ. ನೀವು ನನಗೇನು ಹೇಳಕ್ ಇದು, ನೀವು ನಿಮ್ಮ ಹೊಳ್ಳಿ ನಿಮ್ಮ ಒಬ್ಬೊಬ್ಬರ ಒಬ್ಬೊಬ್ಬರ ಬೇರೆ ಬಂದ್ರೆ ಈ ಧರ್ಮಸ್ಥಳ ಸಂಘ ಅಂದ್ರೆ ನಂಗೆ ಗೊತ್ತೈತೆ, ಸಾವಿರ ಮಂದಿ ಬರ್ತಾರೆ, ಸಾವಿರ ಮಂದಿ ಸಾವಿರ ಮಂದಿ ಹೇಳ್ಕೊಂಡು ಕುಂದ್ರಕ್ಕಾಗಲ್ಲ.
ಹಾ, ಮತ್ತೆ ನೀವು ದಾಖಲೆ ಕೇಳಿ. ಹ್ಮ್. ಹಾ ಹಾ ಹಾ, ಹೇಳ್ರಿ.
ಒಂದೇ ಫೈನಲ್ ಒಂದ್ಸಲ ಹೇಳಿ, ಮತ್ತೆ ಈಗ ಮತ್ತೆ ಹೊಳ್ಳಿ ಹೇಳ್ತೀನಿ. ಎಲ್ ಐ ಸಿ ಬಾಂಡಿಂದು ಯಾವುದೂ ಇಲ್ಲ ಪ್ರೂಫ್ ನಮ್ಮ ಹತ್ರ, ಹೌದ್ರೆ?
ಯಾಕೆ ಇರುದಿಲ್ಲ ಪ್ರೂಫ್?
ಎಲ್ಲಿ ಐತ್ರಿ ಪ್ರೂಫ್ ನಮ್ಮ ಹತ್ರ?
ಏಯ್ಟಿ ಫೋರ್ ಕೊಟ್ಟಿರ್ತೀವಿ ಪ್ರೂಫ್.
ಅಷ್ಟು
ಅವ್ರು ಹೇಳಿ
ಹಾ, ಹೇಳಿ.
ನೀವು ಅಲ್ಲಿ ಕೊಡ್ರಿ, ನನಗೆ ಪ್ರೂಫ್ ಅಂತ ಏನ್ರ ನಾನು ಎಲ್ಲಿ ಕೊಟ್ಟಿರಿ?
ಹಾ, ಕೊಡ್ತೀವಿ, ಕೊಡ್ತೀವಿ. ಬರ್ರಿ ಮೇಡಮ್, ಪ್ರೂಫ್ ಕೊಡ್ತೀವಿ.
ಜೆರಾಕ್ಸ್ ಕೇಳಾಕ ತಳೆ ಮಾತಾತ್ರಿ. ನಾನು ನಿಮ್ಗೆ ಇದ್ರ ಕೇಳಿಲ್ಲ ಸರಿ, ಒಂದು ಅಟ್ಲೀಸ್ಟ್ ಬಾಂಡ್ ಇಲ್ರಿ, ಜೆರಾಕ್ಸ್ ಆದ್ರೂ ಕೊಡಿ ಸರ್.
ಪ್ರೂಫ್ ಕೊಡ್ತೀವಿ, ಪ್ರೂಫ್ ಕೊಡ್ತೀವಿ. ಹಾ.
ಇಲ್ಲೇ ಮನೆ ಹತ್ರ.
ನಾನು ಸತ್ತು ಹೋದ್ರೆ ನನ್ನ ಮಕ್ಕಳು ಬಂದ ಕೇಳಕ್ ಏನೂ ಗೊತ್ತಿಲ್ಲ ಅಂತ.
ಹ್ಮ್
ಆಯ್ತಮ್ಮ, ನಮಗೆ ಇಯರ್ಗೆ ಕಟ್ಟಿದ ಪ್ರೂಫ್ ಏನೈತಿ, ಬುಕ್ ಬೇಡ
ಹಾಂ, ಮನಿ.
ಏನಂದ್ರೆ ಈ ಸಂಘ ಏನು
ಅಂತೈತಿ, ಅದು ಇಲ್ಲ.
ಮನೆ ಬೇಡ.
ಸರಿ ಆಕತೆ ಹೆಂಗ್ರಿ?
ನೋಡ್ರಿ ಸರ, ನಾನು ನೂರು ಸರಿ ನನ್ನ ನನ್ನ
ನಾನ್ ಕಟ್ತೇನೆ ಬಿಡ್ರಿ. ಕಟ್ಟಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ.
ಮಾಡ್ತೀನಿ ತಡಿ.
ಹಾ
ನಮ್ಮ ಮನೆ ಹತ್ರ ಒಂದು ಸಂಘಕ್ಕೆ ಬಂದೇನಿ ಹೇಳು.
ಕಟ್ಟಲ್ಲ ಅಂದ್ರೆ ಏನೇನ ನಮ್ಮ ಮನೆಗೆ ಬಂದಿದ್ರೆ ನಾನು ಹಿಂಗಾರ
ನನ್ನ ನಾನು ಹೇಳ್ತೀನಿ, ನನ್ನ ಒಬ್ಬಾಕಿ ಸಲುವಾಗಿ ನೀವು ಗದ್ದಲ ಮಾಡಿದ್ರೆ ಇಡೀ ಸಂಘ ಇದಿರ್ತಂತ ಅವತ್ತು
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ.
ಕಟ್ತೀನಿ ಅಂತಂದ್ರೆ ನಾನು ಕಟ್ತೀನಿ.
ಸರ್ ಸೂಕ್ಷ್ಮ ಹೇಳಿ.
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ ಏನ?
ಅದಕ್ಕೆ ನಿಮ್ ಗದ್ದಲ ಮಾಡೋರು ನಿಮ್ಗೆ ಯಾಕೆ ಬರ್ತೀರಿ ಅಂತ ನಾನು ಕೇಳಾಕತ್ತಿದ್ದು ಗೊತ್ತಾತ್ರಿ?
ಕಟ್ಟಂಗಿಲ್ಲ, ನೀವು ಕರ್ಕೊಂಡ್ ಬಂದು ಗದ್ದಲ ಮಾತ್ರ ನಾನು ಹಿಂಗ ಮಾಡಿದ್ದೆ.
ನಿಮ್ಗೆ ಇನ್ನೂ ಬೇಕಾರೆ ನೂರು ಸರಿ ಹೇಳ್ಕೊತಂತೀನಿ.
ನಾನು ಕಟ್ಟಂಗಿಲ್ಲ ಅದು ನನ್ನ ಬಾಯಾಗ ಬಂದ್ರೆ ಹೌದಿಲ್ಲ.
ಇಲ್ಲಿ ಇವೆಲ್ಲ
ನಾನು ಕಟ್ತೀನಿ.
ಬಿಸಿ ಇದ್ದೆ, ಬಿಸಿ ಇದ್ದೆ.
ಸಮಸ್ಯೆ ಐತ್ರಿ ಸರ್. ನನ್ನೊಬ್ಬಾಕಿಂದ ಈ ತರ ಆಗಿದ್ರೆ
ನಾನು ಕಟ್ಟಂಗಿಲ್ಲ ಅಂತ ಎಲ್ಲರಿಗೂ
ನಿಮ್ಮ ಮೊಬೈಲ್ನಾಗ
ಕೊನೆ ಇಲ್ರಿ, ಅಲ್ಲೆಲ್ಲ ಭಾಳಷ್ಟು ಜನಕ್ಕೆ
ಪಾಸ್ಪೋರ್ಟ್ ಸೈಜ್.
ಬರ್ತೀನಿ ಇರಿ, ನೀವು
ಫೋನ್ ನಂಬರ್ ಕೊಡ್ರಿ, ಮಾತಾಡ್ತೇನೆ ಬೇಕಾದ್ರೆ.
ಬಂದಾಗೈತಲ್ರಿ ಸರ್.
ಸುಮ್ಮನೆ ಇವು ಹಿಂಗ ಅಂದ್ರೆ ಸರ.
ಅವರೆಲ್ಲ ಮುಸ್ಲಿಂ ಜನದೆಲ್ಲ ಬಂದಾಗೈತಲ್ಲ, ಅವ್ರದೆಲ್ಲ ಕಟ್ಟಿಸ್ಕೊಳ್ರಿ.
ಯಾವ್ದು ಕಟ್ಟಾಗುವಂತಾರೆ, ಎಲ್ಲ ಹೋಗಿದ್ವಿ ಅಲ್ಲಿ ಕೂಡ.
ಕಟ್ಟಿಲ್ಲಲ್ರಿ, ಭಾಳ ಜನದ
ಯಾರ
ಸರ್, ನನ್ನ ನಂಬರ್ ಕೊಡ್ರಿ,
ಐತಲ್ಲ.
ಬರ್ಬೇಕು? ಯಾರ ಬರ್ಬೇಕು?
ಬರ್ಕೊಂತೀನಿ.
ಯಾರ ಬರ್ಬೇಕು?
ಕಟ್ಟ್ಯಾರೇನ್ಲೇವು ಮಾವ ಆ ಮುಸ್ಲಿಂ ಜನ?
ನಿಮ್ಮ ನಂಬರ್ ಕೊಡ್ರಿ. ಇವ್ರು ನಿಮ್ಗೆ ಗೊತ್ತೈತಿ ಅದ್ರ ಬಗ್ಗೆ ಮಾಹಿತಿ.
ಮೇಡಮ,
ಅದೆಲ್ಲಾರು ಪಟ್ಟಿ ಕ್ಲಿಯರ್
ನಾನು ಯಾಕೆ
ನಿಮ್ಗ ನಿಮ್ಗೆ ನಾವ್ ಹೇಳ್ತೀವಿ, ಪ್ರೂಫ್ ಬೇಕಲ್ಲ ನಿಮಗೆ,
ಮಾಡ್ಕೊಳ್ರಿ.
ಪ್ರೂಫ್ ಎಲ್ಲ ಏನ್ ಬೇಕೆಲ್ಲ
ಅಲ್ಲ, ಪ್ರೂಫಿಂದ ಅಲ್ರಿ.
ಕೊಡ್ತೀವಿ.
ಕೇಳ್ರಿ, ಕೊಡ್ತಾರ.
ನೀವೀಗ ಗ- ಗದ್ದಲ ಮಾಡಕ ಕಟ್ಟಲ್ಲ.
ಯಾವ್ದು ಸರ್?
ಬೇಕಲ್ರಿ, ಯಾಕೆ ಕಟ್ಟಂಗಿಲ್ಲ?
ನೀ ಅದೆಲ್ಲ ಉತ್ತರ ಕೇಳಿದ್ರೆ ಆಗಲ್ಲಪ್ಪ ಈಗಿನ ಮೇಲೆ. ನಾನು ಈಗ ಹೇಳ್ತೇನೆ, ನೀ ಹೋಗ್ ಸುಮ್ಮನೆ, ಹೋಗು.
ಯಾಕ್ರಿ ಯಾಕ್ರಿ? ಹೌದಣ್ಣ, ದುಡ್ಡು ಕೊಟ್ಟೇವ್ರಿ, ಹೌದು.
ಎಲ್ಲಿ ಹೋಗ್ರಿ ಈಗ ಕರ್ತಾರ ಅವ್ರನ್ನೆಲ್ಲ ಟೈಮ್
ಅಲ್ಲ, ಕಟ್ಟಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಯಾಕೆ ಕಟ್ಟಂಗಿಲ್ಲ?
ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ.
ಅದು ಬೇಕಲ್ರಿ.
ಯಾರು ಯಾಕೆ ಡೌನ್ಲೋಡ್
ಈಗ
ಕಟ್ಟಂಗಿಲ್ಲ, ಆಗಲ್ಲ ಅಂದ್ರೆ ನಡೆಯಂಗಿಲ್ಲ.
ಮಾಡತ್ತೀಯ?
ಆಗಲ್ಲ, ಕಟ್ಟಲ್ಪ, ಆಗಲ್ಲ,
ನಾವು ರೋಡ ನಿಲ್ಬಿಡ್ರಿ, ಇಲ್ಲೇ ನಿಲ್ತೇವ ನೋಡೋಣ.
ಯಾರು ಯಾರು ಡೌನ್ಲೋಡ್ ಮಾಡತ್ತಿ?
ಕಟ್ಟಲ್ಲ. ಮಾಡ್ಲಿ ಬಿಡು. ಆಕಿನ ಕರ್ತ ಯಾಕೆ ಮಾಡ್ಕೊಂತ, ನೀನ್ ಕರ್ತ ನೀ ಮಾಡ್ಕೊ, ಅವ್ರು ಕರ್ತಾರ ಅವ್ರು ಮಾಡ್ಕೊಂತಾರೆ.
ಹಂಗ ಖುಷಿ.
ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ?
ಏ, ಆಕಿಗೇನು ಕೇಳಿದೆ ನಾನು?
ಮಾಡ್ಕೇಳ್ಬಿಡ್ರಿ, ವಿಡಿಯೋ ಮಾಡ್ಕೇಳ್ರಿ. ಅದಕ್ಕೆ ನಮ್ಗೇನ್ ಸಂಬಂಧ ಇಲ್ಲ. ನಾವೇನು ಇದು ಹೇಳ್ತಾ ಇಲ್ಲ, ನಾವೇನು ಒಳ್ಳೆ ಒಳ್ಳೇದ ಹೇಳಂತೇವ್ರಿ.
ನೋಡ್ ನೋಡ್ರಿ ಸರ, ನಾನು ಈಗ ಹೇಳ್ತೇನೆ, ನನಗಿನ್ ಕಟ್ಟಕ್ಕಾಗಲ್ಲ ಇಷ್ಟೇ.
ವಿಡಿಯೋ ಮಾಡತ್ತೀಯ ನೀನು?
ಯಾಕೆ ಕಟ್ಟಕ್ಕಾಗಲ್ಲ? ಯಾಕೆ ಕಟ್ಟಕ್ಕಾಗಲ್ಲ? ಅದು ಬೇಕಲ್ರಿ.
ಹಾ.
ಹಾ,
ಆಗಲ್ಲ, ಯಾಕಂದ್ರೆ ಆಗಲ್ಲ,
ಯಾಕೆ ಕಟ್ಟಕ್ಕಾಗಲ್ಲ ಅನ್ನೋದು ಬೇಕು.
ಹಂಗ
ದುಡ್ಡಿಲ್ಲ, ಕಟ್ಟಲ್ಲ.
ದುಡ್ಡು ಯಾಕೆ ಕಟ್ಟಲ್ಲ ಅಂದ್ರೆ ಈಗ ಹೇಳಿ ತಗೊಂಡ್ರಿ ಹಂಗಾರೆ ದುಡ್ಡು
ಖುಷಿಗ್ ಮತ್ ದೊಡ್ಡ ದೊಡ್ಡ ಜಗಳ ಆಗ್ಬಿಡ್ತಾವಲ್ಲ ಅದಕ್ಕ.
ಇಲ್ರಿ ಸರ,
ಅವತ್ತು ಹೇಳಿಲ್ಲ, ಇವತ್ತು
ತೊಗೊಳ್ಬೇಕಾರ ಈಗ
ಕೊಡ್ತಾರ
ಹೇಳ್ತೇನೆ.
ಹೇಳಿದ್ರೇನ್ರಿ? ಈಗ
ಅವತ್ತು
ಟೈಮ್ ಇಲ್ಲ ಈಗ.
ಹೇಳಿದ್ರೇನ್ರಿ ನಿಮ್ಮ ಇದ್ರದಾಗ?
ಅವ್ರ ಹತ್ರ ಈ ಕೆಲ್ ಹೇಳಿ ಏನ್ ಹೇಳಕಂತ ಅವ್ರ ಪ ಇವಾಗ ಏನಿಲ್ಲ, ಇವಾಗ ಅವ್ರ ಹತ್ರ ಉಳ್ದಿಲ್ಲ.
ಮತ್ತೆ
ಈಗ ಈ ಅದಕ್ಕಂತಾನೆ ಈ ಒಂದ್
ಕೊಡ್ಬೇಕಾದ್ರೆ ಟೈಮ್ ಐತಿ ಈಗ, ಕೊಡ್ತಾರ, ಕೊಟ್ಟೆ ಕೊಡ್ತಾರ.
ಮತ್ತೆ ಅವ್ರು
ಹೋಗತ್ತೆ, ಎಲ್ಲ ದುಡ್ಡು ಬೇರೆ ಬೇರೆ ಏನಿಲ್ಲ.
ಯಾವ್ದು ಯಾರು ಕೇಳ್ರಿ.
ತಡ್ರಿ, ನೀವು ಹಂಗಾರೆ ಪಿ ಆರ್ ಕೆ ಬೇರೆ ಐತ್ರಿ?
ಹೌದು, ಪಿ ಆರ್ ಕೆ ಬೇರೆ ಇನ್ಶೂರೆನ್ಸ್ ರೀ ಅದು.
ಎಲ್ಲಿ ಎಲ್ಲಿ ಕೊಟ್ರಿ ರೆಸಿಪ್ಟ್ ಅಂತ?
ರಿಸಿಪ್ಟ್ ಕೊಟ್ಟಿರ್ತೇವೆ ನಾವು.
ಎಲ್ಲಿ ಕೊಟ್ಟಿರ್ತೀರಿ?
ಬುಕ್ನಾಗ ಅನ್ಸರ್ತೀವಿ.
ಯಾವ್ದು ಯಾವ್ದ್ರಿ ಸರ?
ಯಾಕೆ ಬುಕ್ನಾಗ ಅನ್ಸರಂಗಿಲ್ಲ?
ಬುಕ್ ಬೇಡ. ಆ ಬುಕ್ ಮತ್ತೆ ಈಗ ನಾನು ಹೊಳ್ಳಿ ತೆಗೆದ್ರೆ ಮತ್ತೆ ತಲೆ ಕೆಡ್ತೈತೆ, ಸುಮ್ಮನೆ ನಂಗೆ ಆ ಬುಕ್ ದಾಖಲೆ ಬ್ಯಾಡ್ರಿ.
ತೆಗೀರಿ, ನಾವು ತೋರಿಸ್ತೀವಿ.
ನೀವು ನನಗೇನು ಹೇಳಕ್ ಇದು, ನೀವು ನೀವು ಹೊಳ್ಳಿ ನಿಮ್ಮ ಒಬ್ಬೊಬ್ಬರ ಒಬ್ಬರ ಬೇರೆ ಬಂದ್ರೆ ಈ ಧರ್ಮಸ್ಥಳ ಸಂಘ ಅಂದ್ರೆ ನಂಗೆ ಗೊತ್ತೈತೆ, ಸಾವಿರ ಮಂದಿ ಬರ್ತಾರೆ, ಸಾವಿರ ಮಂದಿ ಬರ್ತಾರೆ.
ಹಾ, ಮತ್ತೆ ನೀವು ದಾಖಲೆ ಕೇಳಿ. ಹ್ಮ್.
ಸಾವಿರ ಮಂದಿ ಹೇಳ್ಕೊಂಡ್ ಕುಂದ್ರಕ್ಕಾಗಲ್ಲ.
ಹಾ ಹಾ ಹಾ, ಹೇಳ್ರಿ.
ಒಂದೇ ಫೈನಲ್ ಒಂದ್ಸಲ ಹೇಳಿ. ಮತ್ತೆ ಈಗ ಮತ್ತೆ ಹೊಳ್ಳಿ ಹೇಳ್ತೀನಿ, ಎಲ್ ಐ ಸಿ ಬಾಂಡಿಂದು ಯಾವುದೂ ಇಲ್ಲ ಪ್ರೂಫ್ ನಮ್ಮ ಹತ್ರ. ಹೌದ್ರೆ?
ಯಾಕೆ ಇರುದಿಲ್ಲ ಪ್ರೂಫ್?
ಎಲ್ಲಿ ಐತ್ರಿ ಪ್ರೂಫ್ ನಮ್ಮ ಹತ್ರ?
ಏಯ್ಟಿ ಫೋರ್ ಕೊಟ್ಟಿರ್ತೀವಿ ನಾವು
ಅಷ್ಟ್
ಸರಿ, ಅವ್ರು ಹೇಳಿ.
ಪ್ರೂಫ್. ಹಾ, ಹೇಳಿ.
ನೀವು ಅಲ್ಲಿ ಕೊಡ್ರಿ.
ಹಾ, ಕೊಡ್ತೀವಿ ಕೊಡ್ತೀವಿ.
ನನಗೆ ಪ್ರೂಫ್ ಅಂತ ಏನ್ರ ಸರಿ, ನಾನು ಎಲ್ಲಿ ಕೊಟ್ಟಿರಿ?
ಬರ್ರಿ ಮೇಡಮ್, ಪ್ರೂಫ್ ಕೊಟ್ಟು ಕಳಿಸ್ತೀವಿ.
ಜೆರಾಕ್ಸ್ ಕೇಳಾಕ ಹಳೆ ಮಾತಾತ್ರಿ. ನಾನು ನಿಮ್ಗೆ ಇದು ಕೇಳಿಲ್ಲ ಸರಿ.
ಪ್ರೂಫ್ ಕೊಡ್ತೀವಿ, ಪ್ರೂಫ್ ಕೊಡ್ತೀವಿ.
ಒಂದು ಅಟ್ಲೀಸ್ಟ್ ಬಾಂಡ್ ಇಲ್ರಿ, ಜೆರಾಕ್ಸ್ ಆದ್ರೂ ಕೊಡಿ ಸರ್.
ಹಾ.
ಇಲ್ಲೇ ಮನೆ ಹತ್ರ, ಮನೆ
ನಾನು ಸತ್ತು ಹೋದ್ರೆ ನನ್ನ ಮಕ್ಕಳು ಬಂದ್ರೆ
ಹ್ಮ್ ಮನೆ.
ಹತ್ರ.
ಕೇಳಕ್ ಏನೂ ಗೊತ್ತಿಲ್ಲ ಅಂತ. ಆಯ್ತಮ್ಮ, ನಮಗೆ ಪಿ ಆರ್ ಕೆ ಕಟ್ಟಿದ ಪ್ರೂಫ್ ಏನೈತಿ?
ಹಾ, ಮನಿ.
ಬುಕ್ ಬೇಡ
ಇಲ್ಲ, ಮನೆ ಹತ್ರ
ಏನಂದ್ರಿ, ಸಂಘ
ಅಂದೆ,
ಹೇಳ.
ಹಿಂಗ್ ಸರಿ ಆಕತ್ತೆ ಹೆಂಗ್ರಿ?
ಅದು ಇಲ್ಲ. ನೋಡ್ರಿ ಸರ, ನಾನು ನೂರು ಸರಿ ನನ್ನ ನನ್ನ
ನಾನ್ ಕಟ್ತೇನೆ ಬಿಡ್ರಿ. ಕಟ್ಟಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ರಿ.
ಮಾಡ್ತೀನಿ ತಡಿ.
ಹಾ
ನಮ್ಮ ಮನೆ ಹತ್ರ ಒಂದು ಸಂಘಕ್ಕೆ ಬಂದೇನಿ ಹೇಳು.
ಕಟ್ಟಲ್ಲ ಅಂದ್ರೆ ಏನೇನ ನಮ್ಮ ಮನೆಗೆ ಬಂದಿದ್ರೆ ನಾನು
ನನ್ನ ನಾನು ಹೇಳ್ತೀನಿ, ನನ್ನ ಒಬ್ಬಾಕಿ
ನಮ್ಮ
ಹಿಂಗಾರ
ಸಲುವಾಗಿ
ಮನೆ ಹತ್ರ ಸಂಘಕ್ಕೆ
ಇದ
ನೀವು ಗದ್ದಲ ಮಾಡಿದ್ರೆ ಇಡೀ ಸಂಘ ಇದು ಮಾಡ್ಕೊಂತ ಅವತ್ತು
ಬಂದೇನಿ.
ಕಟ್ತೀನಿ ಅಂತಂದ್ರೆ ನಾನು ಕಟ್ತೀನಿ.
ಸರಿ ಸೂಕ್ಷ್ಮ ಹೇಳಿ.
ನಮ್ಮ ಮನೆ ಹತ್ರ ಸಂಘಕ್ಕೆ ಬಂದೇನಿ ಏನ?
ಅದಕ್ಕೆ ನಿಮ್ ಗದ್ದಲ ಮಾಡೋದು ನಿಮ್ಗೆ ಯಾಕೆ ಬರ್ತೀರಿ ಅಂತ ನಾನು ಕೇಳಾಕತ್ತಿದ್ದು, ಗೊತ್ತಾತ್ರಿ?
ಕಟ್ಟಂಗಿಲ್ಲ, ನೀವು ಕರ್ಕೊಂಡ್ ಬಂದು ಗದ್ದಲ ಮಾಡಿದ್ರೆ ನಾನು ಹಿಂಗ ಮಾಡಿದ್ದೆ.
ನಿಮ್ಗೆ ಇನ್ನೂ ಬೇಕಾರೆ ನೂರು ಸರಿ ಹೇಳ್ಕೊತಾನೆ ಇಲ್ಲಿ ಇವೆಲ್ಲ
ನಾನು ಕಟ್ಟಂಗಿಲ್ಲ ಅಂದ್ರೆ ನನ್ನ ಬಾಯಾಗ ಬಂದ್ರೆ ಹೌದಿಲ್ಲ. ನಾನು ಕಟ್ತೀನಿ.
ಬಿಸಿ ಇದ್ದೆ, ಬಿಸಿ ಇದ್ದೆ.
ಸಮಸ್ಯೆ ಐತ್ರಿ ಸರ್. ನನ್ನೊಬ್ಬಾಕಿಂದ ಈ ತರ ಆಗಿದ್ರೆ
ನಾನು ಕಟ್ಟಂಗಿಲ್ಲ ಅಂತ ಎಲ್ಲರೂ ಫೋನೇ
ನಿಮ್ಮ ಮೊಬೈಲ್ನಾಗ ನೋಡ್ತೀನಿ.
ಇಡೀ ಪಬ್ಲಿಕ್ ಆಗೋ ನನಗೆ
ಒಂದು ದಿನ ಬಂದಿಲ್ಲ ಆಕಿ.
ಹ್ಮ್.
ಕಟ್ಟಕ್ಕ ಆಗಿಲ್ಲ, ಅಸಹ್ಯ ಆಕೈತಿ ಅಂತ ನಾನು ಮುಂದಿಡಕತ್ತಿಲ್ರಿ.
ನೆಟ್ ಖಾಲಿ ಆಗೈತದ. ಹಾ, ನೆಟ್ ಖಾಲಿ ಆಗ್ಲಿ.
ನನ್ನೊಬ್ಬಾಕಿಂದ ಈ ಸಂಘಟನೆ ಕಟ್ಟಿಲ್ಲ ಅಂದ್ರೆ ಇನ್ನೂ ನೂರು ಮಂದಿ ಎಲ್ಲ ಸಾವಿರ ಸಂಘಟನೆ
ಇವತ್ತು ಮತ್ತೆ ಬರ್ತದೆ ನೋಡಿ, ಇವತ್ತು ಪಾಸ್ಪೋರ್ಟ್ ಪುಕ್ಷಟೆ.
ಮಾತಾಡ್ತೀನಿ, ನಾ ಬಂದು ಮಾತಾಡ್ತೇನೆ.
ಹೋಗ್ತಾ ಕೆಲಸ ಹ್ಞೂ ಹ್ಞೂ ಅಂತ ಹೇಳ್ಕೊಂಡ್ ಬರ್ತಾರೆ. ಮತ್ತು ಬಂದು ಗದ್ದಲ ಹೇಳ್ಕೊಂಡ್
ಈಗ ಎಲ್ಲಾರ್ದನ್ನ ವಸೂಲಿ ಮಾಡ್ಯಾನ್ರಿ,
ನೋಡಕ್ಕೆ
ಏನ್
ಅಲ್ಲೆಲ್ಲ ಭಾಳಷ್ಟು ಜನಕ್ಕೆ
ಇವತ್ತು ಪಾಸ್ಪೋರ್ಟ್ ಸೈಜ್.
ಬರ್ತೀನಿ ಇರಿ, ನೀವು
ಫೋನ್ ನಂಬರ್ ಕೊಡ್ರಿ, ಮಾತಾಡ್ತೇನೆ ಬೇಕಾದ್ರೆ.
ಬಂದಾಗೈತಲ್ರಿ ಸರ್.
ಸುಮ್ಮನೆ ಇವು ಹಿಂಗ ಅಂದ್ರೆ ಸರ.
ಅವರೆಲ್ಲ ಮುಸ್ಲಿಂ ಜನದೆಲ್ಲ ಬಂದಾಗೈತಲ್ಲ, ಅವ್ರದೆಲ್ಲ ಕಟ್ಟಿಸ್ಕೊಳ್ರಿ.
ಕಟ್ಟಾಗುವಂತಾರೆ, ಎಲ್ಲ ಹೋಗಿದ್ವಿ ಅಲ್ಲಿ ಕೂಡ.
ಕಟ್ಟಿಲ್ಲಲ್ರಿ, ಭಾಳ ಜನದ ಐತಲ್ಲ.
ಸರ್, ನನ್ನ ನಂಬರ್ ಕೊಡ್ರಿ, ಬರ್ಕೊಂತೀನಿ.
ಯಾರ ಬರ್ಬೇಕು?
ಕಟ್ಟ್ಯಾರೇನ್ಲೇವು ಮಾವ ಆ ಮುಸ್ಲಿಂ ಜನ?
ನಿಮ್ಮ ನಂಬರ್ ಕೊಡ್ರಿ. ಇವ್ರು ನಿಮ್ಗೆ ಗೊತ್ತೈತಿ ಅದ್ರ ಬಗ್ಗೆ ಮಾಹಿತಿ.
ಮೇಡಮ,
ಅದೆಲ್ಲಾರು ಪಟ್ಟಿ ಕ್ಲಿಯರ್
ನಾನು ಯಾಕೆ
ನಿಮ್ಗ ನಿಮ್ಗೆ ನಾವ್ ಹೇಳ್ತೀವಿ, ಪ್ರೂಫ್ ಬೇಕಲ್ಲ ನಿಮಗೆ,
ಮಾಡ್ಕೊಳ್ರಿ.
ಪ್ರೂಫ್ ಎಲ್ಲ ಏನ್ ಬೇಕೆಲ್ಲ
ಅಲ್ಲ, ಪ್ರೂಫಿಂದ ಅಲ್ರಿ.
ಕೊಡ್ತೀವಿ.
ಕೇಳ್ರಿ, ಕೊಡ್ತಾರ.
ನೀವೀಗ ಗ- ಗದ್ದಲ ಮಾಡಕ ಕಟ್ಟಲ್ಲ.
ಯಾವ್ದು ಸರ್?
ಬೇಕಲ್ರಿ, ಯಾಕೆ ಕಟ್ಟಂಗಿಲ್ಲ?
ನೀ ಅದೆಲ್ಲ ಉತ್ತರ ಕೇಳಿದ್ರೆ ಆಗಲ್ಲಪ್ಪ ಈಗಿನ ಮೇಲೆ. ನಾನು ಈಗ ಹೇಳ್ತೇನೆ, ನೀ ಹೋಗ್ ಸುಮ್ಮನೆ, ಹೋಗು.
ಯಾಕ್ರಿ ಯಾಕ್ರಿ? ಹೌದಣ್ಣ, ದುಡ್ಡು ಕೊಟ್ಟೇವ್ರಿ, ಹೌದು.
ಎಲ್ಲಿ ಹೋಗ್ರಿ ಈಗ ಕರ್ತಾರ ಅವ್ರು ಬೇರೆ ಟೈಮ್.
ಅಲ್ಲ, ಕಟ್ಟಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಯಾಕೆ ಕಟ್ಟಂಗಿಲ್ಲ?
ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ, ಆಗಲ್ಲ, ಕಟ್ಟಲ್ಲ.
ಅದು ಬೇಕಲ್ರಿ.
ಈಗ ಆಗಲ್ಲ, ಕಟ್ಟಲ್ಪ, ಆಗಲ್ಲ, ಕಟ್ಟಲ್ಲ.
ಕಟ್ಟಂಗಿಲ್ಲ, ಆಗಲ್ಲ ಅಂದ್ರೆ ನಡೆಯಂಗಿಲ್ಲ. ನಾವು ನೋಡಂಗಿಲ್ಲ ಬಿಡ್ರಿ, ಇಲ್ಲೇ ನಿಲ್ತೇವ ನೋಡೋಣ.
ಮಾಡ್ಲಿ ಬಿಡು. ಆಕಿನ ಕರ್ತ ಯಾಕೆ ಮಾಡ್ಕೊಂತ, ನೀನ್ ಕರ್ತ ನೀ ಮಾಡ್ಕೊಳ, ಅವ್ರ ಕರ್ತಾರ ಅವ್ರು ಮಾಡ್ಕೊಂತಾರ.
ಹಂಗ ಖುಷಿ.
ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ?
ಮಾಡ್ಕೇಳ್ಬಿಡ್ರಿ, ವಿಡಿಯೋ ಮಾಡ್ಕೇಳ್ರಿ.
ಆಕಿಗೇನ್ ಕೇಳಿದೆ ನಾನು?
ಅದಕ್ಕೆ ನಮ್ಗೇನ್ ಸಂಬಂಧ ಇಲ್ಲ. ನಾವೇನು ಇದು ಹೇಳ್ತಾ ಇಲ್ಲ. ನಾವು ಒಂದು ಒಳ್ಳೆ ಒಳ್ಳೇದೇ ಹೇಳಂತೇವೆ.
ನೋಡಿ ನೋಡ್ರಿ ಸರ, ನಾನು ಈಗ ಹೇಳ್ತೇನೆ, ನನಗೆ ಇನ್ ಕಟ್ಟಕ್ಕಾಗಲ್ಲ ಇಷ್ಟೇ.
ವಿಡಿಯೋ ಮಾಡತ್ತೀಯ ನೀನ?
ಯಾಕೆ ಕಟ್ಟಕ್ಕಾಗಲ್ಲ? ಯಾಕೆ ಕಟ್ಟಕ್ಕಾಗಲ್ಲ? ಅದು ಬೇಕಲ್ರಿ.
ಹಾ. ಹಾ,
ಆಗಲ್ಲ, ಯಾಕಂದ್ರೆ ಆಗಲ್ಲ, ದುಡ್ಡು ಇಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಕ್ಕಾಗಲ್ಲ ಅನ್ನೋದು ಬೇಕು.
ಹಂಗ ಖುಷಿಗ್ ಮತ್ ದೊಡ್ಡ ದೊಡ್ಡ ಜಗಳ ಆಗ್ಬಿಡ್ತಾವಲ್ಲ ಅದಕ್ಕ.
ದುಡ್ಡು ಯಾಕೆ ಕಟ್ಟಲ್ಲ ಅಂದ್ರೆ ನೀವೇ ಹೇಳಿ ತಗೊಂಡ್ರಿ ಹಂಗಾದ್ರೆ ದುಡ್ಡು ತೊಗೊಳ್ಬೇಕಾರ ನೀವೇ
ಇಲ್ರಿ ಸರ, ಕೊಡ್ತಾರ
ಅವತ್ತು ಹೇಳಿಲ್ಲ, ಇವತ್ತು ಹೇಳ್ತೇನೆ, ಅವತ್ತು
ಹೇಳಿದ್ರೇನ್ರಿ? ನೀವೇ ಹೇಳಿದ್ರೇನ್ರಿ?
ಟೈಮ್ ಇಲ್ಲ ಈಗ.
ನೀವೇ ಇದ್ರಲ್ಲ
ಅವ್ರ ಹತ್ರ ಈ ಕೆಲ್ ಹೇಳಿ ಏನ್ ಹೇಳಕಂತ ಅವ್ರ ಇವಾಗ ಏನಿಲ್ಲ, ಇವಾಗ ಅವ್ರ ಹತ್ರ ಉಳ್ದಿಲ್ಲ.
ಮತ್ತೆ
ಈಗ ಈ ಅದಕ್ಕಂತಾನೆ ಈ ಒಂದ್.
ಕೊಡ್ಬೇಕಾದ್ರೆ ಟೈಮ್ ಐತಿ ಈಗ, ಕೊಡ್ತಾರ, ಕೊಟ್ಟೆ ಕೊಡ್ತಾರ.
ಮತ್ತೆ.